ಸರ್ ಹೇಗಿರ್ತೀರಿ ನೋಡ್ರಿ, ಅವ್ರು ಹೇಗಿರ್ತಾರೆ ಫೋಟೋ.
ಮತ್ತು ನೇಮಕಾತಿ ನಿಯಮಗಳನ್ನು ಪರಿಷ್ಕರಿಸಿ ಜ್ಯೇಷ್ಠತೆ ಆಧಾರದ ಮೇಲೆ ಪದೋನ್ನತಿ ನೀಡಲು ಕ್ರಮ ಕೈಗೊಳ್ಳುವುದು, ಶಿಕ್ಷಕರ ಹುದ್ದೆ ಭರ್ತಿ, ವರ್ಗಾವಣೆ, ಸೇವಾ ಜ್ಯೇಷ್ಠತೆ, C&R ಪರಿಷ್ಕರಣೆ ಸಮಸ್ಯೆಗಳನ್ನು ಬಗೆಹರಿಸಿ ಸರ್ಕಾರಿ ಶಾಲೆಗಳನ್ನು ಉಳಿಸುವುದು, ಆಡಳಿತ ಸುಧಾರಣಾ ಆಯೋಗ 2ರ ನೌಕರ ವಿರೋಧಿ ಶಿಫಾರಸುಗಳನ್ನು ಹಿಂಪಡೆಯುವುದು ಮತ್ತು ಸಾರ್ವಜನಿಕ ಉದ್ಯಮಗಳನ್ನು ಖಾಸಗೀಕರಣಗೊಳಿಸುವುದನ್ನು ನಿಲ್ಲಿಸುವುದು, ಲಾಕ್ಡೌನ್ ಸಮಯದಲ್ಲಿ ಮುಟ್ಟುಗೋಲು ಹಾಕಿಕೊಂಡಿರುವ ತುಟ್ಟಿ ಭತ್ಯೆಯನ್ನು ಕೂಡಲೇ ಬಿಡುಗಡೆ ಮಾಡುವುದು, ಯಾವುದೇ ವಿಚಾರಣೆ ಇಲ್ಲದೆ ಅಧಿಕಾರಿ ನೌಕರರನ್ನು ಸೇವೆಯಿಂದ ವಜಾಗೊಳಿಸಲು ಅವಕಾಶ ಕಲ್ಪಿಸುವ ಸಂವಿಧಾನದ ವಿಧಿ 310, 311/2 A, B and C ಕಾಯ್ದೆಯನ್ನು ರದ್ದುಗೊಳಿಸುವುದು, ನಿಯಮಾನುಸಾರ 5 ವರ್ಷಕ್ಕೊಮ್ಮೆ ವೇತನ ಆಯೋಗ ರಚನೆ ಮಾಡುವುದು, ನೌಕರರಿಗೆ ಮತ್ತು ಪಿಂಚಣಿದಾರರಿಗೆ ಕೂಡಲೇ ನಗದು ರಹಿತ ಆರೋಗ್ಯ ವಿಮಾ ಯೋಜನೆಯನ್ನು ಜಾರಿಗೊಳಿಸುವುದು, ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ರದ್ದುಗೊಳಿಸುವುದು, ಸಂವಿಧಾನದಲ್ಲಿರುವ ಧರ್ಮ ನಿರಪೇಕ್ಷತೆಯನ್ನು ಎತ್ತಿ ಹಿಡಿಯುವುದು, ಎಲ್ಲ ರೀತಿಯ ಮತೀಯ ವಾದಗಳನ್ನು ಹಿಮ್ಮೆಟ್ಟಿಸುವುದು. ಇವತ್ತು ನಮ್ಮ ಜಿಲ್ಲಾಧಿಕಾರಿಗಳ ಪ್ರತಿನಿಧಿಗಳು ಬಂದಿದ್ದಾರೆ. ಅವರಿಗೆ ನಾವು ಈ ಮನವಿಯನ್ನು ಕೆಳಗಿಡಿ ಸ್ವಲ್ಪ.
ಸರ್ ಬ್ಯಾನರ್ ಸ್ವಲ್ಪ ತಗೊಳ್ರಿ. ಹಾಂ ಹಾಂ, ಓಕೆ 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 ಸರ್, ಮನೆ ಕೈ ಬಿಡ್ರಿ. ಹೇಳ್ರಿ ಸರ್, ಹೇಳ್ರಿ. Okay sir.
ಎಲ್ಲ ಒಟ್ಟ ಅತ್ಯಂತ ಪ್ರಮುಖವಾದಂಥ ಬೇಡಿಕೆ OPS. ಅದು ಒಂದು ಮುಖ್ಯವಾದಂಥ ಮೊದಲೇ ಬೇಡಿಕೆ.
ಕರ್ನಾಟಕ ರಾಜ್ಯ ಸರ್ಕಾರದ ಒಕ್ಕೂಟ ಕೇಂದ್ರ ಸಮಿತಿಯ ಕರೆ ಮೇರೆಗೆ ಇವತ್ತು ರಾಷ್ಟ್ರಾದ್ಯಂತ ಸರ್ಕಾರಿ ನೌಕರರು ಮನವಿ ಪತ್ರ ಕೊಡ್ತಾ ಇದ್ದೀವಿ. ನಮ್ಮ ಸರ್ಕಾರಿ ನೌಕರರ ಪ್ರಮುಖವಾದ ಬೇಡಿಕೆ ಅಂತಂದ್ರೆ ಇದು NPS ರದ್ದಾಗಬೇಕಂತೇಳಿ, PFRDA bill, Pension Fund Development Regulatory Authority bill. ಇದು ಏನಪ್ಪ ಅಂತಂದ್ರೆ ಈ ಬಿಲ್ಲು ರದ್ದಾಗದೇ ಇದ್ದರೆ ಸರ್ಕಾರಿ ನೌಕರಿಗೆ ಭಾಳ ತೊಂದರೆ ಆಗ್ತಾ ಇದೆ. ಈ ಬಿಲ್ಲು ತರೋದ್ರ ಮುಖಾಂತರ ಸರ್ಕಾರಿ ನೌಕರಿಗೆ ಏನಪ್ಪ ಅಂತಾರೆ ಪೆನ್ಷನ್ ಹೊಡ್ತಾ ಬೀಳ್ತಾ ಇದೆ. ಇದು ಯಪ್ಪ ಶೇರ್ ಮಾರ್ಕೆಟ್, ಸರ್ಕಾರಿ ನೌಕರ ದುಡ್ಡಂಥ ದುಡ್ಡನ್ನು ಯಪ್ಪ ಶೇರ್ ಮಾರ್ಕೆಟ್ಗೆ ಹಾಕಿ ಅಲ್ಲಿ ಲಾಸ್ ಆಗ್ತಾ ಇಡೀ ಸರ್ಕಾರ ಬೀದಿ ಬೀಳೋ ಪರಿಸ್ಥಿತಿ ಇದೆ. ಆ PFRDA ಬಿಲ್ಲನ್ನು ಕಂಪ್ಲೀಟಾಗಿ ಯಪ್ಪ 1/4/2006 ನಂತರ ಕೇಂದ್ರ ಸರ್ಕಾರ ಅವರಿಗೆ 1/6/2004 1/4/1/2006ರಿಂದ ಕರ್ನಾಟಕ ಸರ್ಕಾರ ನೌಕರರಪ್ಪ ಅಂತಾರೆ ಇದು PFRDA bill ಜಾರಿ ಮಾಡಿದ್ದಾರೆ. ಇದು ಸಂಪೂರ್ಣ ರದ್ದು ಮಾಡಿ ಒಂದು ನಮ್ಮ OPS old pension scheme ಅಂದಲ್ಲ ಅದನ್ನು ಮರುಸ್ಥಾಪನೆ ಮಾಡಬೇಕನ್ನೊಂದು ಬಿಜಾಪುರ ಸರ್ಕಾರ ಜಿಲ್ಲಾ ನೌಕರ ಒಕ್ಕೂಟದಿಂದ ಇದನ್ನು ಮನವಿ ಪತ್ರ ಕೊಡ್ತಾ ಇದ್ದೇವೆ. ಈ ಜೊತೆಗೆ ಅಂದ್ರೆ ಸುಮಾರು 7,20,000 ಸರ್ಕಾರಗಳಲ್ಲಿ ಕೆಲಸ ನಿರ್ವಹಿಸ್ತಕ್ಕಂಥ ನೌಕರ ಸಂಖ್ಯೆ 5,20,000. ಅದರಲ್ಲಿ ಸುಮಾರು 2,80,000 ಹುದ್ದೆಗಳಪ್ಪ ಅದು ಖಾಲಿ ಇದೆ. ಆ 2,80,000 ಕೂಡಲೇ ಭರ್ತಿ ಮಾಡಬೇಕು. ಇದರಿಂದ ಖಾಲಿ ಇರ್ತಕ್ಕ ಹುದ್ದೆಗಳಪ್ಪ ಈ ಪ್ರಸ್ತುತ ಸರ್ಕಾರ ನೌಕರಿ ಕೆಲಸ ಮಾಡೋದ್ರಿಂದ ಸರ್ಕಾರ ನೌಕರಿ ಆರೋಗ್ಯ ಸಮಸ್ಯೆ ಆಗ್ತಾ ಇದೆ, ಹಾರ್ಟ್ ಅಟ್ಯಾಕ್ ಆಗ್ತಾಯಿದೆ, BP sugar ಬರ್ತಾ ಇದೆ. ಮತ್ತು ಸರ್ಕಾರ ನೌಕರ ಅನುಕಂಪ ಆಧಾರದ ಮೇಲೆ ಅಪಾಯಿಂಟ್ಮೆಂಟ್ ಜಾಸ್ತಿ ಆಗ್ತಾಯಿದೆ. ಅದಕ್ಕೆ ಇದು ತಪ್ಪಿಸ್ಬೇಕಂತಾರೆ ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನ ಕೂಡಲೇ ಶೀಘ್ರವಾಗಿ ಸರ್ಕಾರಕ್ಕೆ ತುಂಬಬೇಕಂತಕ್ಕಂಥದ್ದು. ಆಮೇಲೆ ಈ ಗುತ್ತಿಗೆದಾರ ಕೆಲಸ ಮಾಡ್ತಕ್ಕಂಥ ಕಾಯಂ ಮಾಡಬೇಕು. ಹೊಸ ಅಪಾಯಿಂಟ್ಮೆಂಟ್ ಹೊಸ ಏಜೆನ್ಸಿ ಕೊಡಬಾರ್ದು. ಇದರಿಂದ ಯಪ್ಪ ಅಂತ ಕೇವಲ 10,000 15,000 ದುಡ್ತಾರೆ. ಇರ್ತಕ್ಕಂಥ ಸರ್ಕಾರ ನೌಕರಿಗೆ ಯಪ್ಪ ಅಂದ್ರೆ ಪರ್ಮನೆಂಟ್ ಮಾಡೋದ್ರ ಮುಖಾಂತರ ಆರ್ಥಿಕ ಭದ್ರತೆ ಕೊಡ್ಬೇಕಂತ ಈ ಮೂಲಕ ಮನವಿ ಮಾಡ್ಕೊಡ್ತಾ ಇದ್ದೀನಿ. ಇದ್ರ ಜೊತೆಗೆ ಇನ್ನೂ ನಮ್ಮ ಸರ್ಕಾರ ಡಿಮ್ಯಾಂಡ್ಗಳಪ್ಪ ಅಂತ ಭಾಳಷ್ಟಿದೆ. ಆ 12 12 12 ದಾಖಲೆ ಮಾಡೋದು ಹೇಳಿದ್ದಾರೆ. ಆಮೇಲೆ ಪ್ರಮುಖವಾದ ಏನಪ್ಪ ಅಂತಂದ್ರೆ ಸರ್ಕಾರ ನಮ್ಮ ಸರ್ಕಾರ ನೌಕರ ದ್ರೋಹ ಮಾಡ್ತಕ್ಕಂಥದ್ದು ಏನಪ್ಪ ಸೆಕ್ಷನ್ ಸಂವಿಧಾನ 310 ಮತ್ತು 311 ಈ ಸಂವಿಧಾನ ಕಾಯ್ದೆ ರದ್ದು ಮಾಡ್ಬೇಕಂತ ನಾವು ಸರ್ಕಾರ ಮನವಿ ಮಾಡ್ತಾ ಇದ್ದೀವಿ. ಈ ಕಾಯ್ದೆ ತರಬೇಕಂದ್ರೆ ಯಾವುದೇ ವಿಚಾರ ಅಂದರೆ ಸರ್ವೀಸಿಂದ ಡಿಸ್ಮಿಸ್ ಮಾಡ್ತಕ್ಕಂಥ, ಸಸ್ಪೆಂಡ್ ಮಾಡ್ತಕ್ಕಂಥದ್ದು ಏನು ಕಾಯ್ದೆ ಇದಲ್ಲ, ಇದನ್ನ ರದ್ದು ಮಾಡ್ಬೇಕಂತ ನಾವು ಸರ್ಕಾರಕ್ಕೆ ಅಂತ ಮನವಿ ಮಾಡ್ತಾ ಇದ್ದೀವಿ. ಆಮೇಲೆ ಇದ್ರ ಜೊತೆಗೆ ಏನಪ್ಪ ಅಂತಂದ್ರೆ ಆಡಳಿತ ಸುಧಾರಣೆ ಹೆಸರಿನಲ್ಲಿ ಏನಪ್ಪ ಅಂತಂದ್ರೆ ಶಿಫಾರಸನ್ನು ಸಂಪೂರ್ಣ ರದ್ದು ಮಾಡಬೇಕು. ಅದು ಕೂಡ ಸರ್ಕಾರಕ್ಕೆ ಒಂದು ಮಾರಕ ಇದು. ಆಮೇಲೆ ಲಾಕ್ಡೌನ್ ಸಮಯದಲ್ಲಿ ಸರ್ಕಾರ ನೌಕರರು ಏನಪ್ಪ ಅಂತ ಹಗಲು ರಾತ್ರಿ ಕೆಲಸ ಮಾಡಿ ಏನಪ್ಪ ಅಂತ ಸತ್ತಂಥ ಜನರಿಗೆ ಏನಪ್ಪ ಅಂತಂದ್ರೆ ಯಾವುದೇ ರೀತಿಯ ಪರಿಹಾರ ಸಿಕ್ಕಿಲ್ಲ. ಜೊತೆಗೆ ಏನಪ್ಪ ಅಂತ ಸರ್ಕಾರ ನೌಕರರು ಏನಪ್ಪ ಅಂತಾರೆ ಇದು 18 ತುಟ್ಟಿ ಭತ್ಯೆ, 18 ತಿಂಗಳು ತುಟ್ಟಿ ಭತ್ಯೆ ಸುಮಾರು 4,000 ಕೋಟಿ ಸರ್ಕಾರ ನೌಕರರ ದುಡ್ಡಿದೆ. ಅದು ಆ ತುಟ್ಟಿ ಭತ್ಯೆ ಏನಪ್ಪ ಅಂತ ಕೂಡ ಸರ್ಕಾರಕ್ಕೆ ಮಂಜೂರು ಮಾಡಿ ಸರ್ಕಾರ ನೌಕರಿಗೆ ಕೊಡಬೇಕಂತ ಮನವಿ ಮಾಡ್ಕೊಳ್ತೀವಿ. ನಮ್ಮ ಸುರೇಶ್ ಜೀವಿ ಅಂತೇಳಿ ಅಖಿಲ ಕರ್ನಾಟಕ ಒಕ್ಕೂಟದ ರಾಜ್ಯ ವಹಿಸಿ.
ಸರ್ಕಾರಿ ನೌಕರರ ಒಕ್ಕೂಟ ಬೆಂಗಳೂರು, ಇದು ಅಖಿಲ ಭಾರತ ರಾಜ್ಯ ಸರ್ಕಾರಿ ನೌಕರರ ಒಕ್ಕೂಟದೊಂದಿಗೆ ಸಂಯೋಜನೆ ಹೊಂದಿದೆ. ಈ ಹೊತ್ತಿನ ದಿವಸ ನಾವು ಮುಖ್ಯವಾದ 12 ಬೇಡಿಕೆಗಳನ್ನು ಇಟ್ಕೊಂಡು ಒಂದು ಧರಣಿಯನ್ನ ಮಾಡ್ತಾ ಇದ್ದೀವಿ. ಅದರಲ್ಲಿ ಕೆಲವು ಪ್ರಮುಖವಾದ ಬೇಡಿಕೆಗಳಂತಂದ್ರೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರದಲ್ಲಿ ಖಾಲಿ ಇರುವ ಎಲ್ಲಾ ಹುದ್ದೆಗಳನ್ನ ನೇರ ನೇಮಕಾತಿಯ ಮೂಲಕ ಭರ್ತಿ ಮಾಡುವುದು ಮತ್ತು ಇನ್ನು ಮುಂದೆ ಗುತ್ತಿಗೆ ಹೊರಗುತ್ತಿಗೆ ನೇಮಕಾತಿಯನ್ನ ಕೈಬಿಟ್ಟು ಎಲ್ಲರನ್ನೂ ಕಾಯಂಗೊಳಿಸುವಂತ ಒಂದು ಕೆಲಸ ಆಗಬೇಕಾಗಿದೆ. ಅದರಂತೆ ಶಿಕ್ಷಕರ ಹುದ್ದೆ ಭರ್ತಿ, ವರ್ಗಾವಣೆ, ಸೇವಾ ಜ್ಯೇಷ್ಠತೆ, C&R ಪರಿಷ್ಕರಣೆ ಸಮಸ್ಯೆಗಳನ್ನ ಬಗೆಹರಿಸಿ ಸರ್ಕಾರಿ ಶಾಲೆಗಳನ್ನ ಉಳಿಸಬೇಕಾಗಿದ್ದು ಬಹಳ ಅಗತ್ಯವಾಗಿದೆ. ಈ ರೀತಿಯಾಗಿ NPS ಹೋಗಲಾಡಿಸಿ ಮುಖ್ಯವಾದಂತ ಉದ್ದೇಶ ಅಂತಂದ್ರ PFRDA ಕಾಯ್ದೆ ಮತ್ತು NPS UPS ಪದ್ಧತಿಯನ್ನ ರದ್ದುಗೊಳಿಸಿ ಹಳೆಯ ಪಿಂಚಣಿಯನ್ನ OPS ಅನ್ನ ಮರುಸ್ಥಾಪಿಸುವಂತ ಕೆಲಸವನ್ನ ಮುಖ್ಯವಾದಂತ ಉದ್ದೇಶವನ್ನ ಇಟ್ಕೊಂಡು ಈ ಧರಣಿಯನ್ನ ಮಾಡಲಾಗ್ತಾ ಇದೆ. ಇನ್ನೂ ಅನೇಕ ನೌಕರರ ಬೇಡಿಕೆಗಳನ್ನು ನಾವು ಸಂವಿಧಾನದ ಆಶಯಗಳ ಅಡಿಯಲ್ಲೇ ನಾವು ವಿನಂತಿಸ್ಕೊಂಡಿವಿ. ಈ ಕೆಲಸಗಳು ಆಗ್ಬೇಕಂತ ಹೇಳಿ ನಾವು ಸರ್ಕಾರವನ್ನ ನಮ್ಮ ಜಿಲ್ಲಾಧಿಕಾರಿಗಳ ಮುಖಾಂತರ ಒತ್ತಾಯ.
ಮೇಡಮ್, ಹೆಸರು ಹೇಳ್ರಿ.
ದಾಕ್ಷಾಯಿಣಿ ಹುಡೇರಿ.
ನಾವು ಒಕ್ಕೂಟ ಜಿಲ್ಲಾ ಘಟಕ Vijayapur ಹಾಗೂ ವಿಭಾಗ ಮಟ್ಟದಿಂದ ಈ ಒಂದು ರಾಷ್ಟ್ರ ಮಟ್ಟದಲ್ಲಿ ಇರುವಂಥ ಕಾರ್ಯಕ್ರಮವನ್ನು ನಾವು ವಿಜಯಪುರದಲ್ಲಿ ನಮ್ಮ ಒಂದು ಸಂಘಟನೆ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಹಲವು ವಿವಿಧ ಬೇಡಿಕೆಗಳನ್ನು ಈಡೇರಿಸುವ ಸಲುವಾಗಿ ಮನವಿಯನ್ನು ಸಲ್ಲಿಸಲಾಯಿತು. ಈ ಮನವಿಯಲ್ಲಿ ಮುಖ್ಯವಾಗಿ NPS ಅನ್ನು ಹೋಗಲಾಡಿಸಿ OPS ಅನ್ನು ಜಾರಿಗೆ ಬರುವಂಥ ವಿಷಯವನ್ನು ಮುಖ್ಯವಾಗಿ ಈ ಒಂದು ಮನವಿಯಲ್ಲಿ ನಾವು ಪ್ರಸ್ತಾಪಿಸಿದ್ದೇವೆ. ಅದೇ ರೀತಿ ಶಿಕ್ಷಕರ ಸಮಸ್ಯೆಗಳಾದಂಥ C&R ನಿಯಮಾವಳಿ ತಿದ್ದುಪಡಿ ಆಗಬೇಕು. ಹಲವಾರು ಬೇಡಿಕೆಗಳನ್ನು ನಮ್ಮ ಈ ಸಂಘಟನೆ ಮೂಲಕ ಹೋಗಲಾಡಿಸ್ಲಿಕ್ಕೆ ಜಿಲ್ಲಾಧಿಕಾರಿ ಮೂಲಕ ನಾವು ಮನವಿಯನ್ನು ಸಲ್ಲಿಸ್ತೇವೆ.
ಹೆಸರು ಹೇಳ್ರಿ.
ಕಿರಣ ಹೊಸಟ್ಟಿ, Vijayapur.
ನಿಮ್ಮ ಹೆಸರು? ಹೆಸರು.
ಕಿರಣ ಹೊಸಟ್ಟಿ, Vijayapur.